ನಮ್ಮ ಶರೀರದೊಳಗೆ ಹರ್ ರೋಗನ ರೋಗ ಮುಕ್ತ ಆಗ್ಬೇಕಾದ್ರೆ ನಾವು ಭಾಳ ಚಂದ ನೀರು ಭಾಳ ಜಾಸ್ತಿ ಕುಡಿಬೇಕು. ಆಮೇಲೆ ಸೆಕೆಂಡು ನಾವು ಏಕಿ ಭಾಳ ಮಹಾತ್ಮೆ ಮಾಡ್ಬೇಕು. ಯಾಕಂದ್ರೆ ಏಕಿ ಮಾಡಕ್ಕೆ ನಾವು ಭಾಳ ಸಂಸಾರ ನಾವು ರೋಗ ತಂದ್ಕೋತೀವಿ. ಯಾಕಂತ ಕೇಳಿದ್ರೆ ಏಕಿ ಬಂದ್ರೆ ಹೊರಗೆ ಕೊಡೋದು, ಏಕಿ ಬೀಗಿ ಮಾಡಕ್ಕೆ ಹೋಗಲ್ಲ. ಏಕಿ ಬಂತಂದ್ರೆ ಇವತ್ತಿನ ಫ್ಯೂಚರ್ದಾಗ ಹರ್ ಗಂಡಸ್ರು ನೋಡ್ಬೇಕಾದ್ರೆ ಎಲ್ಲ ಏಕಿ ಮಾಡೋ ತೊಗ್ಗ ಮೇಲೆ ಕೈ ಏಕಿ ಮಾಡೋದು, ಇದು ಆಕ್ರಿದಲ್ಲಿಂದ ಇದು ಒಂದಕ್ಕೂ ಸೆಟ್ಟಿಂಗ್ ಇಲ್ಲ. ಹಿಂಗೆ ಕೈ ಇಕ್ಕರೆ ಕಿಡ್ನಿ ಮೇಲೆ ರೋಗ ಬಾ ಅಂಬೋ ಸಮಸ್ಯೆನೇ ಒಬ್ಬನೇ ಅರ್ಥ ಇಲ್ಲ, ಅನುಭವದಿಂದ ಮಾತಿಲ್ಲ. ಯಾಕಂತ ಕೇಳಿದ್ರೆ ನಾವು ಎಷ್ಟು ಏಕಿ ನಾವು ಏಕಿ ಮಾಡ್ಕೊಂಡು ಮಾತಾಡಬಾರ್ದು, ಚಂದ ಮಾಡಬೇಕು ಎಲ್ಲಕ್ಕೆ ಚಂದ. ನಾವು ಕುಂತು ಯಾಕೆ ಏಕಿ ಮಾಡ್ತೀವಿ? ಈ ಟೈಪ್ ಏಕಿ ಮಾಡಿದ್ರೆ ನಮ್ಗೆ ಎರಡು ಕಿಡ್ನಿದಾಗ ಕಿಲಿ ಇಲ್ಲಿ ಪಾಯಿಂಟ್ ಇರ್ತದೆ. ಯಾವಾಗ ಒಜ್ಜಿ ಮ್ಯಾಗ ಬೀಳ್ತದೋ, ಪಿಂಡಕ್ಕೆ ಒಜ್ಜಿ ಬಿದ್ದರೆ ಗ್ಯಾಸ್ ಆಗಲ್ಲ, ಕಬ್ಜ ಆಗಲ್ಲ, ಏಕಿ ಕಿಲಿ ಆಯ್ತದ. ಎರಡು ಕಿಡ್ನಿ ಮೇಲೆ ಒಜ್ಜಿ ಬೀಳ್ತದ, ಕಿಡ್ನಿ ಕಿಲಿ ಆಯ್ತದ, ಕಿಡ್ನಿ ಸಾಫ್ ಆಯ್ತದ. ಯಾವಾಗಲೂ ಏಕಿ ಕುಂತು ಮಾಡಬೇಕು, ಭಾಳ ಚಂದದ. ಕುಂತು ಮಾಡಿದ್ರೆ ಭಾಳ ಗುಣ ಅದ. ಯಾವಾಗ ಕುಂತು ಏಕಿ ಮಾಡಿ, ಹಿಂಗೆ ಕೂಡ್ರಿ, ನೀವು ಹ್ಯಾಂಗೆ ಬೇಕು ಕುಂತು ಏಕಿ ಮಾಡೋದು ಭಾಳ ಚಂದ. ಕುಂತು ಏಕಿ ಮಾಡಿರಿ.